ನಾನು ನಿಮ್ಮ ಮಲ್ಲೇಶ್ ಜೆ, Reshme Raja YouTube ಚಾನಲ್ಗೆ ಸ್ವಾಗತ. ಕೃಷಿ ಮೇಳಗಳನ್ನ ನೋಡಿರ್ತೀರಾ, ಬಟ್ ಮೊಟ್ಟ ಮೊದಲ ಬಾರಿಗೆ ಒಂದು ರೇಷ್ಮೆ ಕೃಷಿ ಮೇಳವನ್ನ ನಮ್ಮ ಚಿತ್ರದುರ್ಗದಲ್ಲಿ ಇಟ್ಕೊಂಡಿದ್ದಾರೆ. 20-12-2024ರಂದು ಶುಕ್ರವಾರದ ದಿವಸ ಒಂದು ಚಿತ್ರದುರ್ಗದಲ್ಲಿ ರೇಷ್ಮೆ ಕೃಷಿ ಮೇಳ ಇದೆ. ಕೇಂದ್ರ ರೇಷ್ಮೆ ಸಂಶೋಧನೆ ಮತ್ತೆ ತರಬೇತಿ ಸಂಸ್ಥೆ ಮತ್ತೆ ಕರ್ನಾಟಕ ರಾಜ್ಯ ರೇಷ್ಮೆ ಇಲಾಖೆ ಇವೆರಡರ ಒಂದು ಸಹಯೋಗದೊಂದಿಗೆ ಈ ಕೃಷಿ ಮೇಳ ನಡೀತಾ ಇದೆ. ನಾವು ಮೊಟ್ಟೆ ಒಡೆದಾಗಿಂದ ನಮ್ದು ಗೂಡು ಆಗೋ ತನಕ ಮತ್ತೆ ಮಾರ್ಕೆಟ್ ಬಿಡೋ ತನಕ ಏನೇ ಸಂದೇಹಗಳಿದ್ರು ಸಹ ನಿಮಗೆ ಸವಿಸ್ತಾರವಾಗಿ ಈ ಕೃಷಿ ಮೇಳದಲ್ಲಿ ನೀವು ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಜೊತೆಗೆ ಅಷ್ಟೇ ಅಲ್ಲ, ನಿಮಗೆ ಸೊಪ್ಪಿಗೆ ಬೀಳ್ತಕ್ಕಂಥ ಪ್ರತಿಯೊಂದು ರೋಗ ಮತ್ತೆ ಔಷಧಿಗಳ ಬಗ್ಗೆ ಪ್ರತಿಯೊಂದು ಮಾಹಿತಿನೂ ಸಹ ನೀವು ಈ ಮೇಳದಲ್ಲಿ ತಿಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸುಮಾರು ಬಹಳಷ್ಟು ಜನ ಸೈಂಟಿಸ್ಟ್ಗಳು ಸಹ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ಈ ಹೊಸ ಹೊಸ ತಾಂತ್ರಿಕತೆಗಳ ಬಗ್ಗೆ ಒಂದು ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ನಿಮಗೆ ಈ ಸ್ಟಾಲ್ಗಳು ಸಹ ಆಗ್ತಾ ಇದ್ದಾರೆ. ಅಲ್ಲಿ ಸುಮಾರು ಒಂದು 16 ಸ್ಟಾಲ್ಗಳು ಆಗ್ತಾ ಇದ್ದಾರೆ. ಆದ್ರಿಂದ ನೀವು ಇದನ್ನ ಬಹಳಷ್ಟು ರೇಷ್ಮೆ ಕೃಷಿಕರಿಗೆ ಅಂದ್ರೆ ಬಹಳ ಒಂದು ವರದಾನ ಇದು ಈ ಕೃಷಿ ಮೇಳ. ನೀವು ಅದರಿಂದ ಬಹಳಷ್ಟು ಜನ ನೀವು ರೈತರುಗಳು ಬಂದು ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು. ಇದು ಆಕ್ಚುಲಿ ಬಂದು ನಿಮಗೆ ಈ ಚಳ್ಳಕೆರೆ ರೋಡಲ್ಲಿ SG Kalyana Mantapa ಅಂತ ಇದೆ ಚಳ್ಳಕೆರೆ ರೋಡಲ್ಲಿ. ಅಲ್ಲಿಗೆ ಬಂದು ನೀವು ಈ ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳ ಕೃಷಿ ಮೇಳ ಇದೆ. ಇದರಲ್ಲಿ ಭಾಗಿಯಾಗಿ ನೀವು ಇದರ ಅನುಕೂಲವನ್ನು ಪಡೆದುಕೊಳ್ಬೇಕು ಅಂತೇಳಿ ನಾನು ನಿಮಗೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ರೇಷ್ಮೆ ಕೃಷಿ ಬಾಂಧವರಿಗೆ ಇದೊಂದು ವಿಶೇಷ ಸೂಚನೆ. ಏನಪ್ಪ ಅಂದರೆ, ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ದಿನಾಂಕ 20-12-2024ರಂದು ಬೆಳಗ್ಗೆ 9 ಗಂಟೆಗೆ ಕಲ್ಯಾಣ ಮಂಟಪ ಚಳ್ಳಕೆರೆ ರೋಡಲ್ಲಿ ರೇಷ್ಮೆ ಕೃಷಿ ಮೇಳವನ್ನು ಅಳವಡಿಸಲಾಗಿದೆ. ಎಲ್ಲ ರೇಷ್ಮೆ ಕೃಷಿ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಎಲ್ಲ ಜಿಲ್ಲೆಯ ರೈತ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ರೇಷ್ಮೆ ಕೃಷಿ ಮೇಳವನ್ನು ಅಳವಡಿಸಿರುತ್ತಾರೆ. ಕೇಂದ್ರ ರೇಷ್ಮೆ ಮಂಡಳಿ ಮತ್ತು ರೇಷ್ಮೆ ಇಲಾಖೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲ ನಮ್ಮ ರೇಷ್ಮೆ ಕೃಷಿ ರೈತ ಮಿತ್ರರು ಬಂದು ಇದಕ್ಕೆ ಭಾಗಿಯಾಗಿ ನಿಮಗೆ ಏನು ಸಂದೇಹಗಳಿದೆ ಅವನ್ನೆಲ್ಲ ತಿಳ್ಕೊಂಡು ಮಾಹಿತಿ ಪಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.